ಸ್ಕೂಲಲ್ಲಿ ಒಮ್ಮೆಲೆ ಎಲ್ಲರೂ ಗಾಬರಿಯಿಂದ ಓಡಾಡ್ತಾ ಇದ್ರು. ಅದು ಬ್ರೇಕ್ನ ಸಮಯವಾಗಿತ್ತು. ಯಾವಾಗಲೂ ನಲವತ್ತು ನಿಮಿಷ ಬ್ರೇಕನ್ನು ನೀಡುತ್ತಿದ್ರು. ಆದರೆ ಇವತ್ತು ಇಪ್ಪತ್ತೈದು ನಿಮಿಷ ಮುಗಿದಾಗಲೇ ಗಂಟೆ ಬಾರಿಸಿತು. ಎಲ್ಲ ಟೀಚರ್ಸ್ಗಳಿಗೂ ಅವರವರ ಕ್ಲಾಸಿಗೆ ಹೋಗಿ ಎಂದು ಹೇಳಿದರು. ಹುಡುಗಿಯರು ತಮ್ಮ ಕ್ಲಾಸ್ನಲ್ಲಿ ಕುಳಿತು ಇಪ್ಪತ್ತು ನಿಮಿಷ ಕಳೆದರೂ ಕೂಡ ಯಾವುದೇ ಟೀಚರ್ ಆ ಕ್ಲಾಸಿಗೆ ಹಾಜರಾಗಿರಲಿಲ್ಲ. ಆಗ ಒಂದು ಸುದ್ದಿಯು ಬಿರುಗಾಳಿಯಂತೆ ಎಲ್ಲ ಕಡೆ ಹರಡಿತು, ಶಾಲೆಯಲ್ಲಿ ಯಾರೋ ಬೇಡವಾದ ಕೆಲಸವನ್ನು ಮಾಡಿದ್ದಾರೆ ಎಂದು. ವಿದ್ಯಾರ್ಥಿನಿಯರಿಗೆ ಈಗಲೂ ಕೂಡ ಆ ಘಟನೆ ಏನೆಂದು ಅರಿವಾಗಲಿಲ್ಲ. ಎಲ್ಲರೂ ಕೂಡ ತಮ್ಮ ಮನಸ್ಸಿಗೆ ಬಂದಂತಹ ಕತೆಗಳನ್ನು ಕಟ್ಟುತ್ತಾ ಹೋಗೋದ್ರಲ್ಲಿ ಬ್ಯುಸಿಯಾಗಿದ್ರು. ಶಾಲೆಯ ಸ್ಪೀಕರ್ನಿಂದ ಬಂದಂತಹ ಆ ಶಬ್ದವು ಎಲ್ಲರ ಗಮನವನ್ನು ತನ್ನತ್ತ ಸೆಳೆಯಿತು. ಎಲ್ಲರ ಕಿವಿಯು ನೆಟ್ಟಗಾಗಿತ್ತು. ಶಾಲೆಯ ಪ್ರಿನ್ಸಿಪಾಲ್ ಎಲ್ಲ ವಿದ್ಯಾರ್ಥಿನಿಯರಿಗೆ ಸ್ಕೂಲಿನ ಮೈದಾನದಲ್ಲಿ ಒಟ್ಟಾಗಿ ಸೇರಲು ಹೇಳಿದರು. ಅದರ ನಂತರ ಎಲ್ಲ ವಿದ್ಯಾರ್ಥಿನಿಯರು ತಮ್ಮ ತಮ್ಮ ಕ್ಲಾಸುಗಳಿಂದ ಹೊರಬಂದು ಓಡೋಡಿ ಹೋಗುತ್ತಾ ಗ್ರೌಂಡ್ನಲ್ಲಿ ಒಟ್ಟಾಗಿ ಸೇರಿದರು. ಶಾಲೆಯ ಎಲ್ಲ ಸಹ ಶಿಕ್ಷಕರು ಕೂಡ ಅಲ್ಲಿ ಇದ್ದರಲ್ಲದೆ ಶಾಲೆಯ ಮಾಲಿ, ಗಾರ್ಡ್ ಕೂಡ ಅಲ್ಲಿದ್ದರು. ಎಲ್ಲ ವಿದ್ಯಾರ್ಥಿನಿಯರನ್ನು ಸಾಲಾಗಿ ನಿಲ್ಲಿಸಲಾಯಿತು. ನಂತರ ಪ್ರಿನ್ಸಿಪಾಲ್ ಬಂದು ಶಿಕ್ಷಕಿಯರಿಗೆ ಸನ್ನೆಯನ್ನು ಮಾಡಿದರು. ನಂತರ ಶಿಕ್ಷಕಿಯರು ಬಂದು ಎಲ್ಲ ವಿದ್ಯಾರ್ಥಿಗಳನ್ನು ಪರಿಶೀಲನೆ ಮಾಡಿದರು. ವಿದ್ಯಾರ್ಥಿಗಳಿಗೆ ಏನೂ ಕೂಡ ಅರ್ಥವಾಗಲಿಲ್ಲ, ಇಲ್ಲಿ ಏನಾಗುತ್ತಿದೆ ಎಂದು. ಮೊದಲು ಗಲಾಟೆ, ನಂತರ ಪರಿಶೀಲನೆ. ಇದರಿಂದಾಗಿ ಮಕ್ಕಳಿಗೆ ಟೀಚರ್ಗಳಿಂದ ಏನು ಉತ್ತರ ಕೂಡ ಸಿಗದೇ ಇರುವಂಥದ್ದು ವಿದ್ಯಾರ್ಥಿನಿಯರ ಗೊಂದಲಕ್ಕೆ ಕಾರಣವಾಯಿತು. ವಿದ್ಯಾರ್ಥಿನಿಯರ ಪರಿಶೀಲನೆ ನಂತರ ಶಾಲೆಯ ಒಳಗಡೆ ಮೂಲೆ ಮೂಲೆಗಳಲ್ಲೂ ಹುಡುಕಿ ಯಾರಾದರೂ ವಿದ್ಯಾರ್ಥಿನಿಯರು ಇನ್ನೂ ಬಾಕಿಯಾಗಿದ್ದಾರೆ ಎಂದು ತಿಳಿಯಲು ಪ್ರಿನ್ಸಿಪಾಲ್ ಗಾರ್ಡನ್ನು ಕಳಿಸಿದರು. ಗಾರ್ಡ್ ಎಲ್ಲವನ್ನು ಸರಿಯಾಗಿ ಪರಿಶೀಲಿಸಿ ಹತ್ತು ನಿಮಿಷ ಕಳೆದು ಹಿಂತಿರುಗಿ ಬಂದು ಒಳಗಡೆ ಯಾರೂ ಇಲ್ಲ ಎಂದರು. ಅದನ್ನು ಕೇಳಿ ಪ್ರಿನ್ಸಿಪಾಲರಿಗೆ ಚಿಂತೆಯಾಯಿತು. ಅವರು ಆಳವಾದ ನೋಟವನ್ನು ಎಲ್ಲ ವಿದ್ಯಾರ್ಥಿನಿಯರ ಮೇಲೆ ಹರಿಸಿದರು. ನಂತರ ಅವರನ್ನು ತಮ್ಮ ತಮ್ಮ ಕ್ಲಾಸ್ಗಳಿಗೆ ಹಿಂದಿರುಗಲು ಹೇಳಿದರು. ವಿದ್ಯಾರ್ಥಿನಿಯರು ಸಾಲಾಗಿ ತಮ್ಮ ತಮ್ಮ ಕ್ಲಾಸ್ಗಳಿಗೆ ಹೋಗಲು ಮುಂದಾಗುವಾಗ ಸ್ವಲ್ಪವೇ ದೂರದಲ್ಲಿ ನಿಂತಿದ್ದ ಪ್ರಿನ್ಸಿಪಾಲ್ ಆಳವಾದ ನೋಟದಿಂದ ಪ್ರತಿಯೊಬ್ಬರನ್ನು ಗಮನವಿಟ್ಟು ನೋಡುತ್ತಿದ್ದರು. ಎಲ್ಲ ಸಹ ಶಿಕ್ಷಕರನ್ನು ಪುನಃ ಪ್ರಿನ್ಸಿಪಲ್ ಕೋಣೆಗೆ ಕರೆಸಲಾಯಿತು. ಒಂದು ಗಂಟೆಯೊಳಗೆ ಎಲ್ಲ ಮೀಟಿಂಗ್ ಅನ್ನು ಅರೇಂಜ್ ಮಾಡಲಾಗಿತ್ತು. ಸ್ಕೂಲಿನ ಪ್ರಿನ್ಸಿಪಾಲ್ ತುಂಬಾ ಚಿಂತೆಯಲ್ಲಿ ಮುಳುಗಿದ್ದರು. ಅವರಿಗೆ ಏನು ಮಾಡಬೇಕು, ಏನು ಮಾಡಬಾರದು ಎಂಬುದೇ ಅರ್ಥವಾಗುತ್ತಿರಲಿಲ್ಲ. ಹೇಗಾದರೂ ಮಾಡಿ ಪ್ರಿನ್ಸಿಪಾಲ್ ಸತ್ಯವನ್ನು ಕಂಡು ಹುಡುಕಲೇಬೇಕಾಗಿತ್ತು. ಇಲ್ಲದಿದ್ದರೆ ಅವರ ಕೆಲಸಕ್ಕೆ ಅದು ತೊಂದರೆಯಾಗ್ತಿತ್ತು. ಕೇವಲ ಕೆಲಸ ಮಾತ್ರ ಅಲ್ಲದೆ ಇವತ್ತಿನ ಘಟನೆಯು ಅದು ಅಪ್ಪಿತಪ್ಪಿಯೂ ಕೂಡ ಹೊರಗೆ ಬಂದ್ರೆ ಶಾಲೆಯ ಎಲ್ಲ ಮರ್ಯಾದೆಯು ಮಣ್ಣು ಪಾಲಾಗ್ತಿತ್ತು. ಇದೇ ಮಾತುಗಳು ಪ್ರಿನ್ಸಿಪಾಲರ ತಲೆಯಲ್ಲಿ ಓಡುತ್ತಲೇ ಇತ್ತು. ನಿಜ ಏನೆಂಬುದು ಕಂಡುಹಿಡಿಯಬೇಕಾಗಿತ್ತು. ಆದರೆ ಅದನ್ನು ಹೇಗೆ ಕಂಡುಹಿಡಿಯುವುದು ಎಂಬುದೇ ಒಂದು ಸವಾಲಾಗಿತ್ತು. ಯಾವುದೇ ಒಂದು ಶಾಲೆಯು ತನ್ನ ಶಾಲೆಯಲ್ಲಿ ಇಂತಹ ಕೆಟ್ಟ ಕೆಲಸವು ನಡೆಯುತ್ತಿದೆ ಎಂಬುದನ್ನು ಹೇಗೆ ಸಹಿಸಬಹುದು? ಅದು ಕೂಡ ಈ ಒಂದು ಘಟನೆಯು ನಂಬುವುದೇ ಅಸಾಧ್ಯ. ಅಂತಹ ಒಂದು ಘಟನೆ ನಡೆದಿರುವಾಗ ಅದನ್ನು ನಿರ್ಲಕ್ಷಿಸುವುದು ಅಥವಾ ಮರೆತು ಬಿಡುವುದು ಕೂಡ ಸಾಧ್ಯವಾಗದ ಮಾತಾಗಿದೆ. ಪ್ರಿನ್ಸಿಪಾಲರು ಒಂದು ಗಂಟೆಯ ಮೊದಲು ನಡೆದ ಘಟನೆಯ ಬಗ್ಗೆ ಒಂದು ನೋಟವನ್ನು ಬೀರಿದರು.
Okay mummy.
ಆಗ ತಾನೇ ಹನ್ನೊಂದು ಗಂಟೆ ಹದಿನೈದು ನಿಮಿಷವಾಗಿತ್ತು. ಬ್ರೇಕ್ ಮುಗಿದು ಕೇವಲ ಹತ್ತು ನಿಮಿಷ ಕಳೆದಿತ್ತು. ಆಗ ಪ್ರಿನ್ಸಿಪಾಲ್ ತನ್ನ ಲಂಚನ್ನು ತರಿಸಿದರು ಮತ್ತು ಅವರು ತನ್ನ ಕೋಣೆಯಿಂದ ಹೊರಗೆ ಹೋಗಿ ಸ್ಟಾಫ್ ರೂಮಿನ ಕಡೆಗೆ ಹೋದರು. ಯಾಕಂದ್ರೆ ಐದು ದಿವಸ ಕಳೆದು ಪರೀಕ್ಷೆಗಳು ಇರೋದ್ರಿಂದ ವಿದ್ಯಾರ್ಥಿನಿಯರ ಡೈರಿಯಲ್ಲಿ ಪರೀಕ್ಷೆಯ ಟೈಮ್ ಟೇಬಲ್ ಅನ್ನು ಅಟ್ಯಾಚ್ ಮಾಡಲು ಅವರು ಎಲ್ಲಾ ಸ್ಟಾಫ್ಗಳಿಗೂ ಹೇಳಬೇಕೆಂದಿದ್ದರು. ಪ್ರಿನ್ಸಿಪಾಲ್ ಸ್ಟಾಫ್ ರೂಮಿನ ಬಾಗಿಲನ್ನು ತಲುಪುತ್ತಲೇ ಅವರಿಗೆ ಒಂದು ಮಗುವಿನ ಅಳು ಕೇಳಿಸಿತು. ಅವರು ಆಶ್ಚರ್ಯದಿಂದ ತನ್ನ ಎರಡು ಕಡೆ ತಿರುಗಿ ನೋಡಿದರು. ಯಾಕಂದ್ರೆ ಶಾಲೆಯಲ್ಲಿ ಒಂದು ಮಗುವಿನ ಅಳುವಿನ ಶಬ್ದ ಕೇಳುವುದೆಂದರೆ ಅದು ಅಚ್ಚರಿಯ ಸಂಗತಿಯಾಗಿದೆ. ಅಂತಹ ಅಳುವ ಸ್ವರವು ಆಸ್ಪತ್ರೆಗಳಲ್ಲಿ ಅಥವಾ ಕ್ಲಿನಿಕ್ಗಳಲ್ಲಿ ಕೇಳಿಬರುತ್ತವೆ. ಈಗ ಆ ಸ್ವರವು ಶಾಲೆಯಲ್ಲಿ ಎಲ್ಲಿಂದ ಕೇಳಿಸುತ್ತಿದೆ? ಪ್ರಿನ್ಸಿಪಾಲ್ ಯೋಚಿಸಿದರು. ಬಹುಶಃ ಯಾವುದಾದರೂ ವಿದ್ಯಾರ್ಥಿನಿಯ ತಾಯಿಯು ಶಾಲೆಗೆ ಬಂದಿರಬೇಕೆಂದು, ಅವಳೊಂದಿಗೆ ಆ ಮಗು ಇರಬಹುದೆಂದು ಅಂದುಕೊಂಡರು. ಆದರೆ ಆ ಮಹಿಳೆ ಬಂದರೂ ಕೂಡ ಇಷ್ಟು ಸಣ್ಣ ಮಗುವನ್ನು ಯಾಕೆ ಕರೆದುಕೊಂಡು ಬರುತ್ತಾಳೆ? ಯಾಕಂದ್ರೆ ಆ ಸ್ವರವು ಹೇಗಿತ್ತೆಂದರೆ ಈಗ ತಾನೇ ಹುಟ್ಟಿದ ಮಗುವಿನ ಸ್ವರವಾಗಿತ್ತು. ಪ್ರಿನ್ಸಿಪಾಲ್ ಬಾಗಿಲ ಬಳಿ ನಿಂತುಕೊಂಡದ್ದನ್ನು ಕಂಡು ಎಲ್ಲ ಟೀಚರ್ಸ್ಗಳು ಕೂಡ ಎದ್ದು ನಿಂತು ಅವರ ಹತ್ತಿರ ಹೋದರು. ಯಾಕಂದ್ರೆ ಅವರಿಗೆ ಕೂಡ ಆ ಸ್ವರವು ಸರಿಯಾಗಿ ಕೇಳಿಸಿತು. ಮಗುವಿನ ಅಳುವ ಸ್ವರವು ಸ್ವಲ್ಪವೇ ಸಮಯ ಕೇಳಿಸಿತು, ನಂತರ ಅದು ಕೇಳಲಿಲ್ಲ. ಪ್ರಿನ್ಸಿಪಾಲ್ ಕಳವಳದೊಂದಿಗೆ ಟೀಚರ್ಸ್ಗಳ ಕಡೆಗೆ ನೋಡುತ್ತಲೇ ಆ ಸ್ವರವು ಬಂದ ಕಡೆ ಹೋದರು. ಅದರ ಹಿಂದೆಯೇ ಟೀಚರ್ಸ್ಗಳು ಕೂಡ ಅನುಮಾನದೊಂದಿಗೆ ಅವರನ್ನು ಹಿಂಬಾಲಿಸಿದರು. ಅವರಿಗೆ ಅರ್ಥ ಮಾಡಿಕೊಳ್ಳಲು ತುಂಬಾ ಸಮಯ ಹಿಡಿಯಲಿಲ್ಲ. ನಂತರ ಯಾವುದೇ ಅನುಮಾನವಿರಲಿಲ್ಲ. ಆ ಸ್ವರವು ಟೀಚರ್ಸ್ಗಳ ವಾಶ್ರೂಮ್ನಿಂದಲೇ ಬಂದದ್ದಾಗಿತ್ತು. ಇದೊಂದು ದಿಗ್ಭ್ರಮೆಗೊಳಿಸುವಂತಹ ಒಂದು ಘಟನೆಯಾಗಿತ್ತು. ಇಲ್ಲಿ ಯಾವುದೇ ಟೀಚರ್ಸ್ಗಳು ಕೂಡ ಪ್ರೆಗ್ನೆಂಟ್ ಆಗಿರಲಿಲ್ಲ. ಅದಕ್ಕೋಸ್ಕರ ಅಂತಹ ಯಾವುದೇ ಪ್ರಶ್ನೆಯೇ ಅಲ್ಲಿ ಬರಲಿಲ್ಲ, ಯಾಕೆ ಆ ಶಬ್ದವು ಟೀಚರ್ಸ್ಗಳ ವಾಶ್ರೂಮ್ನಿಂದಲೇ ಬಂದಿತ್ತು ಎಂದು. ಎಲ್ಲರೂ ಓಡೋಡಿಕೊಂಡು ವಾಶ್ರೂಮ್ನ ಬಾಗಿಲ ಹತ್ತಿರ ಬರುತ್ತಿದ್ದಂತೆ ವಾಶ್ರೂಮಿನ ಬಾಗಿಲು ತೆರೆದಿತ್ತು. ಅದರಿಂದಾಗಿ ಎಲ್ಲರೂ ಕೂಡ ಆ ಒಳಗಿನ ಒಂದು ಸನ್ನಿವೇಶವನ್ನು ನೋಡಬಹುದಾಗಿತ್ತು. ಅದನ್ನು ನೋಡುತ್ತಿದ್ದಂತೆ ಎಲ್ಲರಿಗೂ ಕೂಡ ಆಳವಾದ ಸಮುದ್ರದಲ್ಲಿ ಬಿದ್ದಂತೆ ಎನಿಸಿತು. ಎದುರಿನ ಆ ಒಂದು ಸನ್ನಿವೇಶವನ್ನು ನೋಡುತ್ತಲೇ ಎಲ್ಲರ ಬಿಟ್ಟ ಕಣ್ಣು ಬಿಟ್ಟಂತೆಯೇ ಇತ್ತು. ಅವರು ನೋಡಿದಾಗ ಹದಿಮೂರು ವರ್ಷದ ಏಳನೇ ತರಗತಿಯಲ್ಲಿ ಕಲಿಯುವ ಒಬ್ಬ ವಿದ್ಯಾರ್ಥಿನಿಯು ತನ್ನ ಕೈಯಲ್ಲಿ ನವಜಾತ ಶಿಶುವನ್ನು ಇಟ್ಟುಕೊಂಡು ಅದನ್ನು ಆಚೆ ಈಚೆ ತಿರುಗಿಸಿ ನೋಡುವುದರಲ್ಲೇ ಮಗ್ನಳಾಗಿದ್ದಳು. ಆ ಮಗುವಿನ ಸ್ವರವು ಹೊರಗಡೆ ಬಾರದೇ ಇರಲಿ ಎಂದು ಆ ಹುಡುಗಿ ಅದರ ಬಾಯಿಯನ್ನು ಒತ್ತಿ ಹಿಡಿದಿದ್ದಳು. ಅದು ಅವಳು ಬೇಕು ಅಂತಲೇ ಮಾಡಿದ್ದ ಅಥವಾ ಗೊತ್ತಿಲ್ಲದೆ ಮಾಡಿದ್ದ ಎಂಬ ಮಾತು ಯಾರಿಗೂ ಅರ್ಥವಾಗಲಿಲ್ಲ. ಪ್ರಿನ್ಸಿಪಾಲ್ ಬೇಗನೆ ಆಯಾಳನ್ನು ಬರಲು ಹೇಳಿದರು. ಅವಳು ಒಂದು ದೊಡ್ಡ ಟವೆಲ್ ಅನ್ನು ತಂದು ಪ್ರಿನ್ಸಿಪಾಲರು ಹೇಳಿದಂತೆ ಆ ಮಗುವನ್ನು ಆ ವಿದ್ಯಾರ್ಥಿನಿಯಿಂದ ತೆಗೆದುಕೊಂಡರು. ಅವರೆಲ್ಲ ಅನುಮಾನಗಳು ನಿಜವಾಗಿತ್ತು. ಆ ಮಗು ನಗ್ನವಾಗಿದ್ದು ಅದನ್ನು ಇನ್ನೂ ಸ್ವಚ್ಛಗೊಳಿಸಿರಲಿಲ್ಲ. ಅದು ಕೆಲವೇ ನಿಮಿಷಗಳ ಮೊದಲು ಹುಟ್ಟಿದ ಮಗುವಾಗಿತ್ತು. ಎಲ್ಲರಿಗೂ ಚಿಂತೆಯಾಯಿತು. ಹದಿಮೂರು ವರ್ಷದ ಹುಡುಗಿಯನ್ನು ಬಿಟ್ಟು ಅಲ್ಲಿ ಯಾರೂ ಇರಲಿಲ್ಲ. ಆ ಹುಡುಗಿಯನ್ನು ಕೇಳಲೆಂದೇ ಅಲ್ಲಿದ್ದ ಒಬ್ಬರು ಟೀಚರ್ ಅವಳ ಹತ್ತಿರ ಬೇಗನೆ ಹೋದರು. ಅದರ ಮೊದಲೇ ಆ ವಿದ್ಯಾರ್ಥಿನಿಯು ಜೋರಾಗಿ ಅಳುತ್ತಲೇ ಇದ್ದಳು. ಅವಳು ರಕ್ತದಲ್ಲಿ ಮುಳುಗಿದ್ದಳು. ಬಹುಶಃ ಆ ನವಜಾತ ಶಿಶುವನ್ನು ಎತ್ತಿ ಹಿಡಿದಿದ್ದರಿಂದ ಅವಳ ಸಮವಸ್ತ್ರವೆಲ್ಲ ಹಾಳಾಗಿತ್ತು. ಪ್ರಿನ್ಸಿಪಾಲ್ ಆ ಟೀಚರನ್ನು ತಡೆದು ತಾನಾಗಿಯೇ ಆ ವಿದ್ಯಾರ್ಥಿನಿಯ ಹತ್ತಿರ ಹೋದರು. ಅವಳಲ್ಲಿ ಪ್ರೀತಿಯಿಂದ ಹೇಳಿದರು.
ಆಯಾ ಆಂಟಿ ಹತ್ರ ಸರಿಯಾಗಿ ಕೈಕಾಲು ಮುಖವನ್ನೆಲ್ಲ ತೊಳೆದು ಸ್ಟಾಫ್ ರೂಮಿಗೆ ಬಾ, ನಿನಗಾಗಿ ತುಂಬಾ ಗಿಫ್ಟ್ಗಳನ್ನು ಇಟ್ಟಿದ್ದೇವೆ ಎಂದು ಹೇಳಿದರು. ಗಿಫ್ಟ್ಗಳ ಹೆಸರನ್ನು ಕೇಳುತ್ತಲೇ ಆ ವಿದ್ಯಾರ್ಥಿನಿ ಮೌನವಾದಳು. ಅವಳು ಕೈಕಾಲು ಮುಖವನ್ನೆಲ್ಲ ಸರಿಯಾಗಿ ತೊಳೆದು ಎಲ್ಲ ಕೊಳಕನ್ನು ನೀಗಿಸಿ ಬಂದಳು. ಅಲ್ಲಿ ಪ್ರಿನ್ಸಿಪಾಲ್ ಮತ್ತು ಬಾಕಿ ಉಳಿದಿರುವ ಟೀಚರ್ಸ್ಗಳು ಕುತೂಹಲದಿಂದ ಕಾಯುತ್ತಲೇ ಇದ್ದರು. ಅವಳು ಬಂದ ತಕ್ಷಣವೇ ಪ್ರಿನ್ಸಿಪಾಲ್ ಅವಳಿಗೆ ಗಿಫ್ಟನ್ನು ನೀಡಿ ಆ ಮಗುವನ್ನು ತೋರಿಸಿ ಕೇಳಿದರು, ಈ ಮಗು ನಿನಗೆ ಏನಾಗಬೇಕು? ಅದಕ್ಕಾಗಿ ಆ ವಿದ್ಯಾರ್ಥಿನಿಯು ನಾಚಿಕೆಯಿಂದ ಹೇಳಿದಳು, ಆ ಮಗು ವಾಶ್ರೂಮ್ನ ವಾಶ್ ಬೇಸಿನ್ನಲ್ಲಿತ್ತು. ನಾನು ಅದನ್ನು ಎತ್ತಿಕೊಂಡಾಗ ಅದು ಜೋರಾಗಿ ಅಳಲು ಶುರು ಮಾಡಿತು. ಪ್ರಿನ್ಸಿಪಾಲ್ ಅವಳಲ್ಲಿ ಕೇಳಿದರು, ನೀನು ಟೀಚರ್ಸ್ಗಳ ವಾಶ್ರೂಮ್ಗೆ ಯಾಕೆ ಹೋಗಿದ್ದೆ? ನಿನಗೆ ಗೊತ್ತಿದೆಯಲ್ಲ ನಿಮಗಾಗಿ ಬೇರೆ ವಾಶ್ರೂಮ್ ಇದೆ ಅಂತ, ಹಾಗಾದ್ರೆ ನಿನ್ನನ್ನು ಯಾರು ಕಳುಹಿಸಿದ್ದು ಎಂದು ಕೇಳಿದಾಗ ಆ ವಿದ್ಯಾರ್ಥಿನಿಯು ಉತ್ತರಿಸುವ ಮೊದಲೇ ಒಬ್ಬರು ಸ್ಟಾಫ್ ಹೇಳಿದರು, ಅವಳು ಬೆಳಗ್ಗೆಯಿಂದಲೇ ಹೊಟ್ಟೆ ನೋವೆಂದು ಹೇಳುತ್ತಿದ್ದಳು. ನಂತರ ಆಗಾಗ ವಾಶ್ರೂಮ್ಗೆ ಹೋಗ್ತಿದ್ಲು. ಆದರೆ ಲಂಚ್ ಬ್ರೇಕ್ನ ನಂತರ ಸಮಯದಲ್ಲಿ ಅಲ್ಲಿ ವಾಶ್ರೂಮಲ್ಲಿ ಯಾರೋ ಇದ್ದುದರಿಂದ ಅವಳು ನನ್ನಲ್ಲಿ ಬಂದು ಹೇಳಿದಳು. ನಾನು ಟೀಚರ್ಸ್ಗಳ ವಾಶ್ರೂಮ್ ಅನ್ನು ಉಪಯೋಗಿಸಲು ಅನುಮತಿ ನೀಡಿದೆ. ಶಿಕ್ಷಕಿಯ ಮಾತು ಕೇಳುತ್ತಿದ್ದಂತೆ ಪ್ರಿನ್ಸಿಪಾಲ್ ಆ ವಿದ್ಯಾರ್ಥಿನಿಯ ಕಡೆ ನೋಡಿ ಕೇಳಿದರು, ನೀವು ವಾಶ್ರೂಮ್ಗೆ ಹೋದಾಗ ಆ ಸಮಯದಲ್ಲಿ ವಾಶ್ರೂಮ್ನ ಹತ್ರ ಯಾರನ್ನಾದರೂ ನೀನು ನೋಡಿದ್ಯಾ ಅಂತ ಕೇಳಿದ್ರು. ಅದಕ್ಕೆ ಆ ವಿದ್ಯಾರ್ಥಿನಿಯು ಇಲ್ಲ ಎಂದು ತಲೆ ಆಡಿಸಿದಳು. ಅವಳು ಹೇಳಿದಳು, ನಾನು ವಾಶ್ರೂಮ್ ಅನ್ನು ಉಪಯೋಗಿಸಿದ ನಂತರ ಕೈಯನ್ನು ತೊಳೆಯಲು ಬೇಸಿನ್ ಹತ್ರ ಹೋದಾಗ ಆ ಮಗು ಅಲ್ಲಿ ನನಗೆ ಸಿಕ್ಕಿತು ಎಂದಳು. ಪ್ರಿನ್ಸಿಪಾಲ್ ಹತ್ತು ನಿಮಿಷಗಳ ಕಾಲ ಆ ವಿದ್ಯಾರ್ಥಿನಿಯೊಂದಿಗೆ ಮಾತುಕತೆ ನಡೆಸಿದರು. ತುಂಬಾ ಪ್ರಶ್ನೋತ್ತರಗಳನ್ನು ಕೇಳಿದರು. ವಿದ್ಯಾರ್ಥಿನಿಯು ಹೆಚ್ಚಾಗಿ ಏನು ಮಾತನಾಡಲಿಲ್ಲ. ಈ ತರಹದ ಪ್ರಶ್ನೆಗಳನ್ನು ಕೇಳಿದಾಗ ಆ ವಿದ್ಯಾರ್ಥಿನಿಯು ತುಂಬಾ ಹೆದರಿದ್ದಳು. ನಂತರ ಪ್ರಿನ್ಸಿಪಲ್ ಅವಳ ಬೆನ್ನು ತಟ್ಟಿ ಹೇಳಿದರು, ಈ ವಿಷಯವನ್ನು ತರಗತಿಯಲ್ಲಿ ಯಾವುದೇ ಒಂದು ವಿದ್ಯಾರ್ಥಿನಿಯರೊಂದಿಗೆ ಮಾತನಾಡಬಾರ್ದು. ಹಾಗೇನಾದರೂ ಮನೆಯಲ್ಲಾಗ್ಲಿ ಶಾಲೆಯಲ್ಲಾಗ್ಲಿ ಈ ಮಗುವಿನ ವಿಷಯವನ್ನು ಯಾರೊಂದಿಗಾದರೂ ಮಾತನಾಡಿದರೆ ನಿನ್ನನ್ನು ಶಿಕ್ಷಿಸಲಾಗುವುದು ಅಂತ ಹೇಳಿದರು. ಹಾಗೆ ನೀನು ನಾವು ಹೇಳಿದಂತೆ ಕೇಳಿದರೆ ನಿನಗೆ ತುಂಬಾ ಗಿಫ್ಟ್ಗಳನ್ನು ಕೊಡಲಾಗುವುದು ಅಂತ ಹೇಳಿದರು. ಹಾಗಾಗಿ ಪ್ರಿನ್ಸಿಪಲ್ ವಿದ್ಯಾರ್ಥಿನಿಯ ಮೆದುಳಿನಿಂದಲೇ ಆ ವಿಷಯವನ್ನು ಹೊರಹಾಕಲು ತುಂಬಾ ಪ್ರಯತ್ನ ಪಟ್ಟರು. ಯಾಕಂದ್ರೆ ಆ ವಿದ್ಯಾರ್ಥಿನಿಯನ್ನು ಸೂಕ್ಷ್ಮವಾಗಿ ನಿಭಾಯಿಸಬೇಕಾಗಿತ್ತು. ಹಾಗಾಗಿ ಅವರು ಆ ಬ್ರೇಕ್ ಅನ್ನು ಮೊಟಕುಗೊಳಿಸಿ ಎಲ್ಲ ವಿದ್ಯಾರ್ಥಿಗಳನ್ನು ಮೈದಾನದಲ್ಲಿ ಒಟ್ಟಾಗಿ ಸೇರಲು ಹೇಳಿದ್ದರು. ಯಾಕಂದ್ರೆ ಎಲ್ಲರ ಪರಿಶೀಲನೆಯನ್ನು ಸರಿಯಾಗಿ ಕೂಲಂಕುಷವಾಗಿ ಮಾಡಬೇಕಾಗಿತ್ತು. ಆದರೆ ಅಲ್ಲಿ ಯಾವುದೇ ಒಂದು ಸುಳಿವು ಸಿಕ್ಕಿರಲಿಲ್ಲ. ಆ ಮಗುವನ್ನು ಸರಿಯಾಗಿ ಸ್ವಚ್ಛತೆ ಮಾಡಿದ ನಂತರ ಅದಕ್ಕೆ ಹಾಲು ಮತ್ತು ಬಟ್ಟೆಯ ವ್ಯವಸ್ಥೆ ಮಾಡಿ ಆ ಮಗುವನ್ನು ಸ್ಟಾಫ್ ರೂಮಲ್ಲಿ ಇರಿಸಲಾಯಿತು. ನಂತರ ಎಲ್ಲ ಸಹ ಶಿಕ್ಷಕಿಯರು ಕೂಡ ಚಿಂತೆಯಿಂದ ಪ್ರಿನ್ಸಿಪಾಲರ ಕಡೆಗೆ ನೋಡುತ್ತಲೇ ಇದ್ದರು. ಪ್ರಿನ್ಸಿಪಾಲ್ ಆ ಕಡೆ ಈ ಕಡೆ ಹೋಗುತ್ತಾ ಆ ಮಗುವನ್ನೇ ನೋಡುತ್ತಾ ಇದ್ದರು. ನಂತರ ತನ್ನ ಕೋಣೆಯಿಂದ ಲ್ಯಾಪ್ಟಾಪ್ ಅನ್ನು ತರಲು ಹೇಳಿದರು. ಶಾಲೆಯಲ್ಲಿ ಕೇವಲ ನಾಲ್ಕು ಕ್ಯಾಮೆರಾಗಳಿದ್ದವು. ಶಾಲೆಯ ಅಸೆಂಬ್ಲಿ ಹಾಲ್ ಹಾಗೂ ಸಿಬ್ಬಂದಿ ಕೊಠಡಿ ಮತ್ತು ಪ್ರಾಂಶುಪಾಲರ ಕಚೇರಿಯ ಬಾಗಿಲುಗಳ ಹೊರಗಿನ ಎಲ್ಲ ಸ್ಥಳಗಳನ್ನು ಅದು ಕವರ್ ಮಾಡ್ತಿತ್ತು. ಪ್ರಾಂಶುಪಾಲರು ಆ ಕ್ಯಾಮೆರಾವನ್ನು ತಮ್ಮ ಲ್ಯಾಪ್ಟಾಪ್ಗೆ ಜೋಡಿಸಿದ್ದರು. ಸ್ವಲ್ಪ ಸಮಯದ ನಂತರ ಕ್ಲರ್ಕ್ ಪ್ರಿನ್ಸಿಪಾಲರ ಲ್ಯಾಪ್ಟಾಪ್ ಅನ್ನು ತಂದುಕೊಟ್ಟನು. ನಂತರ ಪ್ರಿನ್ಸಿಪಲ್ ಒಬ್ಬ ಶಿಕ್ಷಕಿಯನ್ನು ಅಲ್ಲಿ ನಿಲ್ಲಿಸಿ ಉಳಿದವರೆಲ್ಲರನ್ನೂ ತಮ್ಮ ತಮ್ಮ ತರಗತಿಗೆ ಹೋಗಲು ಹೇಳಿದರು.
ನಂತರ ಆ ಲ್ಯಾಪ್ಟಾಪ್ ಅನ್ನು ತೆರೆಯುತ್ತಾ ಅವರು ಆ ಶಿಕ್ಷಕಿಯೊಂದಿಗೆ ಅಲ್ಲಿ ಕುಳಿತುಕೊಳ್ಳುತ್ತಾರೆ. ಹೀಗಾಗಿ ಅವರ ಎದುರುಗಡೆ ಬೆಳಗ್ಗಿನ ಎಲ್ಲಾ ಸನ್ನಿವೇಶಗಳು ಅವರ ಕಣ್ಣ ಮುಂದೆ ಬರುತ್ತವೆ. ಅವರು ಹತ್ತು ವಿದ್ಯಾರ್ಥಿನಿಯರ ಪಟ್ಟಿಯನ್ನು ಮಾಡುತ್ತಾರೆ. ನಂತರ ಒಂದೊಂದು ವಸ್ತುವನ್ನು ಕೂಲಂಕುಷವಾಗಿ ನೋಡುತ್ತಾರೆ. ಬೆಳಿಗ್ಗೆ ಹತ್ತು ಗಂಟೆಯಿಂದ ಮಧ್ಯಾಹ್ನ ಹನ್ನೊಂದು ಗಂಟೆಯವರೆಗೆ ಕೇವಲ ಮೂವರು ಶಿಕ್ಷಕಿಯರು ಮಾತ್ರ ವಾಶ್ರೂಮ್ಗೆ ಹೋಗಿರ್ತಾರೆ. ಹಾಗೂ ಅವರು ವಿಡಿಯೋ ನೋಡುತ್ತಾ ಇದ್ದಂತೆ ಸಮಯ ಹನ್ನೊಂದು ಗಂಟೆ ನಲವತ್ತೈದು ನಿಮಿಷ ಹತ್ತಿರವಾಗುತ್ತಾ ಬಂದಿತ್ತು. ಆಗ ಪ್ರಿನ್ಸಿಪಾಲರಿಗೆ ಒಂದು ಫೋನ್ ಕಾಲ್ ಬಂದಿದೆ ಎಂಬುದಾಗಿ ಕ್ಲರ್ಕ್ ಕರೆದು ಹೇಳಿದ ನಂತರ ಪ್ರಿನ್ಸಿಪಲ್ ಹೋದರು. ಶಿಕ್ಷಕಿ ವಿಡಿಯೋವನ್ನು ನೋಡುತ್ತಲೇ ಇದ್ದಳು. ವಿಡಿಯೋ ಹನ್ನೊಂದು ಐವತ್ತೆರಡಕ್ಕೆ ತಲುಪಿದಾಗ ಆ ಟೀಚರ್ ಕಣ್ಣಲ್ಲಿ ಕಳವಳ ಮತ್ತು ಮುಖದಲ್ಲಿ ಚಿಂತೆಯೂ ಕೂಡಿ ಮುಖದ ಬಣ್ಣವೇ ಬದಲಾಯಿತು. ಹನ್ನೊಂದು ಐವತ್ತೆರಡು ನಿಮಿಷಕ್ಕೆ ಹದಿಮೂರು ವರ್ಷದ ಏಳನೇ ತರಗತಿಯಲ್ಲಿ ಕಲಿಯುತ್ತಿರುವ ಅದೇ ವಿದ್ಯಾರ್ಥಿನಿ ವಾಶ್ರೂಮ್ನ ಕಡೆಗೆ ಹೋಗಿದ್ದಳು. ಅವಳು ಹನ್ನೆರಡು ಗಂಟೆ ಹತ್ತು ನಿಮಿಷಕ್ಕೆ ವಾಪಸ್ ಬಂದಿದ್ದಳು. ಅವಳನ್ನು ನೋಡಿ ಟೀಚರ್ನ ಕೈಕಾಲುಗಳಲ್ಲಿ ಬೆವರಿಳಿಯಲು ಶುರುವಾಯಿತು. ಅವಳು ನಡುಗುತ್ತಲೇ ತನ್ನ ಕೈಯಿಂದ ಆ ವಿಡಿಯೋವನ್ನು ಒಮ್ಮೆಲೆ ನಿಲ್ಲಿಸಿದಳು. ನಂತರ ಆ ವಿಡಿಯೋವನ್ನು ಅವಳು ಕ್ಲೋಸ್ ಮಾಡಿದಳು. ಆ ವಿಡಿಯೋ ಮುಗಿಯುತ್ತಿದ್ದಂತೆಯೇ ಆ ವಿದ್ಯಾರ್ಥಿನಿಯ ಮುಖದಲ್ಲಿ ಹೆದರಿಕೆಯು ಹೆಚ್ಚಾಗುತ್ತಿತ್ತು. ಅವಳು ತುಂಬಾ ಹೆದರಿದ್ದಳು. ಅವಳು ಆಗಾಗ ಅಲ್ಲಿ ಇಲ್ಲಿ ನೋಡುತ್ತಲೇ ಇದ್ದಳು. ಏನೋ ಕಳ್ಳತನ ಮಾಡಿ ಸಿಕ್ಕಿ ಬಿಡುವ ರೀತಿಯಲ್ಲಿ ಅವಳ ಆ ವರ್ತನೆಯೂ ಇತ್ತು. ಆ ವಿದ್ಯಾರ್ಥಿನಿ ನಡೆಯುವಾಗ ತುಂಬಾ ಎಡವುತ್ತಿದ್ದಳು. ಇದರಿಂದಾಗಿ ಆ ಶಿಕ್ಷಕಿಗೆ ಏನೋ ವಿಷಯವಿರಬಹುದೆಂಬ ಅನುಮಾನ ಬಂತು. ಅದರ ಜೊತೆಗೆ ಅವಳ ಕೈಯಲ್ಲಿ ಏನೋ ಇತ್ತು. ಅವಳು ಅದನ್ನು ಕದ್ದು ಮುಚ್ಚಿಡಲು ಪ್ರಯತ್ನಿಸುತ್ತಿದ್ದಳು. ಆ ಶಿಕ್ಷಕಿ ಒಮ್ಮೆಲೆ ಎಲ್ಲಾ ವಿಷಯಗಳನ್ನು ಅರ್ಥ ಮಾಡಿಕೊಂಡಳು. ಶಿಕ್ಷಕಿಯ ಹಣೆಯಲ್ಲಿ ಬೆವರಿನ ಹನಿಗಳು ಇದ್ದು ಅವಳು ತುಂಬಾ ಹೆದರಿದ್ದಳು. ಒಮ್ಮೆಲೆ ಆ ಹುಡುಗಿಯ ಮೇಲೆ ಅವಳಿಗೆ ಕೋಪ ಬಂತು. ನಂತರ ಆ ಕೋಪವನ್ನು ತಡೆದುಕೊಂಡಳು. ಯಾಕಂದ್ರೆ ಅದು ಕೋಪಗೊಳ್ಳುವ ಸಮಯವಾಗಿರಲಿಲ್ಲ. ಈಗ ಅವಳು ತುಂಬಾ ಪ್ರಜ್ಞೆಯಿಂದ ಕೆಲಸ ಮಾಡಬೇಕಾಗಿತ್ತು, ಅವಸರದಿಂದ ಅಲ್ಲ ಎಂದು ತನ್ನನ್ನೇ ತಾನು ಸಂಭಾಳಿಸಿಕೊಂಡು ನಿಟ್ಟುಸಿರು ಬಿಡುತ್ತಾ ಯೋಚಿಸಿದಳು. ಇನ್ನು ಅವಳು ಏನು ಮಾಡಬೇಕೆಂದು ಸ್ಟಾಫ್ ರೂಮ್ನ ಬಾಗಿಲ ಹತ್ತಿರ ತನ್ನ ನೋಟವನ್ನು ಬೀರಿದಳು. ನಂತರ ಸ್ಟಾಫ್ ರೂಮ್ನ ಹೊರಗಡೆ ಕುಳಿತಂತಹ ಆಯಾನನ್ನು ಆಗಾಗ ಕೇಳಿದಳು, ಏನಾದರೂ ಗೊತ್ತಾಯ್ತಾ ಎಂದು. ಅವಳು ಆಯಾಳನ್ನು ತನಗೆ ಸ್ವಲ್ಪ ಟೀ ಮಾಡಿಕೊಡುವಂತೆ ಹೇಳಿದಳು. ಅವಳು ಹೋದ ನಂತರ ಆ ಲ್ಯಾಪ್ಟಾಪ್ ಅನ್ನು ಎತ್ತಿಕೊಂಡು ತನ್ನ ಮಡಿಲಲ್ಲಿ ಇರಿಸಿಕೊಂಡಳು. ಅವಳಲ್ಲಿ ಐದು ನಿಮಿಷ ಮಾತ್ರ ಬಾಕಿ ಇತ್ತು. ಅದೇನೇ ಮಾಡಬೇಕೆಂದಿದ್ದರೂ ಆ ಐದು ನಿಮಿಷದ ಒಳಗಡೆ ಅವಳು ಅದನ್ನು ಬೇಗ ಬೇಗನೆ ಮಾಡಬೇಕಾಗಿತ್ತು. ಅವಳು ತನ್ನ ಬೆರಳುಗಳನ್ನು ವೇಗವಾಗಿ ಓಡಿಸಿದಳು. ಮೂವತ್ತು ಸೆಕೆಂಡಿನ ನಂತರ ಅವಳ ಮುಖದಲ್ಲಿ ನಿಶ್ಚಿಂತೆಯ ಅಲೆಗಳು ಮೂಡಿದವು. ಅವಳು ಹನ್ನೊಂದು ಐವತ್ತು ನಿಮಿಷದ ನಂತರದ ಎಲ್ಲ ವಿಡಿಯೋಸ್ಗಳನ್ನು ಡಿಲೀಟ್ ಮಾಡಿದಳು. ಅದರ ಸ್ಥಳದಲ್ಲಿ ಬೇರೆನೇ ಒಂದು ವಿಡಿಯೋವನ್ನು ಅಟ್ಯಾಚ್ ಮಾಡಿಟ್ಟಳು. ಆ ಕೆಲಸಗಳಲ್ಲಿ ಆ ಶಿಕ್ಷಕಿ ತುಂಬಾ ಪ್ರಾವೀಣ್ಯತೆ ಪಡೆದಿದ್ದಳು. ನಂತರ ಅವಳು ಹನ್ನೊಂದು ವಿಡಿಯೋಸ್ಗಳನ್ನು ಪ್ಲೇ ಮಾಡಿ ಇಟ್ಟಿದ್ದಳು. ಆಗ ತಾನೇ ಪ್ರಿನ್ಸಿಪಲ್ ಆಫೀಸಿನಿಂದ ಹಿಂದಿರುಗಿ ಬಂದು ಅವಳ ಹತ್ತಿರ ನಿಂತುಕೊಂಡು ಏನಾದರೂ ಸುಳಿವು ಸಿಕ್ಕಿತೆ ಎಂದು ಕೇಳಿದರು. ಅವಳು ಇಲ್ಲ ಅಂತ ಉತ್ತರಿಸಿದರು. ಇಷ್ಟರವರೆಗೆ ಏನು ಸುಳಿವು ಸಿಕ್ಕಲಿಲ್ಲ ಎಂದು ತಡವರಿಸಿಕೊಂಡೇ ಹೇಳಿದಳು. ಅವಳು ತಡವರಿಸುವುದನ್ನು ನೋಡಿ ಪ್ರಿನ್ಸಿಪಲ್ ಅವಳನ್ನೇ ಸರಿಯಾಗಿ ನೋಡುತ್ತಿದ್ದರು.
ಆದರೆ ಅವಳು ಈ ಕೆಲಸಗಳಲ್ಲಿ ತುಂಬಾ ಪ್ರಾವೀಣ್ಯತೆ ಹೊಂದಿದ್ದಳು. ಹಾಗಾಗಿ ನಂತರ ಅವಳು ತನ್ನನ್ನು ತಾನು ಏನೂ ಆಗದವರಂತೆ ಸಂಭಾಳಿಸಿಕೊಂಡಳು. ಸ್ವಲ್ಪ ಹೊತ್ತಿನ ನಂತರ ಆಯಾ ಟೀ ತೆಗೆದುಕೊಂಡು ಬಂದಳು. ಟೀ ಕುಡಿದ ನಂತರ ಆ ಟೀಚರ್ನ ಆರೋಗ್ಯ ಒಮ್ಮೆಲೆ ಹದಗೆಟ್ಟಿತು. ಆಗ ಪ್ರಿನ್ಸಿಪಾಲ್ನಲ್ಲಿ ಮನೆಗೆ ಹೋಗುವ ಒಪ್ಪಿಗೆಯನ್ನು ಕೇಳಿದಳು. ಅವಳು ಮನೆಗೆ ಹೋಗುತ್ತಲೇ ತನ್ನ ನಾದಿನಿಯ ಮಗಳನ್ನು ಕೂಡ ಕರೆದುಕೊಂಡು ಹೋದಳು. ಯಾಕಂದರೆ ಪರೀಕ್ಷೆಯ ಸಮಯ ಹತ್ತಿರ ಬರುತ್ತಿತ್ತು. ಅವಳ ಮನೆ ಶಾಲೆಯಿಂದ ಹತ್ತು ನಿಮಿಷ ದೂರದಲ್ಲಿತ್ತು. ಮನೆಯ ಹೊರಗಿನ ಗೇಟಿನ ಒಳಗಡೆ ಹೋಗುತ್ತಿದ್ದಂತೆಯೇ ಅವಳು ತನ್ನ ನಾದಿನಿಯ ಮಗಳ ಜುಟ್ಟನ್ನು ಹಿಡಿದುಕೊಂಡು ಎಳೆದುಕೊಂಡೇ ತನ್ನ ಅತ್ತೆಯ ಕಾಲಿನಡಿಗೆ ಎಸೆದಳು. ನಂತರ ತನ್ನ ಅತ್ತೆಯಲ್ಲಿ ಹೇಳಿದಳು, ಅಮ್ಮ, ನಿಮ್ಮ ಪ್ರೀತಿಯ ಮಗಳನ್ನು ಜಾಗ್ರತೆ ಮಾಡಿಕೊಳ್ಳಿ. ನಾನು ಮೊದಲೇ ಹೇಳಿದ್ದೆ ಇವಳನ್ನು ಬೇರೆ ಶಾಲೆಗೆ ಸೇರಿಸಿ ಅಂತ. ಆದರೆ ನಿಮಗೆ ಇದರ ಯಾವ ಚಿಂತೆಯೂ ಇಲ್ಲ. ಈ ದರಿದ್ರವನ್ನು ನನ್ನ ತಲೆ ಮೇಲೆ ಹಾಕಬೇಕಿತ್ತಾ? ಇವತ್ತು ಇವಳು ಸಿಕ್ಕಿ ಹಾಕಿಕೊಳ್ಳೋದೊಂದೇ ಬಾಕಿ ಇತ್ತು. ನಾನೇ ಸರಿಯಾದ ಸಮಯಕ್ಕೆ ಕಾಪಾಡಿದ್ದೇನೆ. ಆದರೆ ಇದೇ ಥರ ಇವಳ ಕೆಟ್ಟ ವರ್ತನೆಗಳು ಮುಂದುವರೆದರೆ ನಾವು ಸಮಾಜದಲ್ಲಿ ಉಗಿಸಿಕೊಳ್ಬೇಕಾಗುತ್ತೆ. ಅವಳನ್ನು ಇನ್ನು ಮುಂದೆ ನಮ್ಮ ಶಾಲೆಗೆ ಕರೆದುಕೊಂಡು ಹೋಗೋದಿಲ್ಲ. ಶಾಲೆಗೆ ಮಾತ್ರ ಅಲ್ಲ, ಇನ್ನು ನಾನು ಅವಳನ್ನು ನನ್ನ ಮನೆಯಲ್ಲಿ ಒಂದು ನಿಮಿಷ ಇಟ್ಟುಕೊಳ್ಳೋದಿಲ್ಲ ಅಂತ ಗಲಾಟೆ ಮಾಡುತ್ತಾ ತನ್ನ ಕೋಣೆಗೆ ಹೋದಳು. ಆಗ ಅವಳ ಅತ್ತೆ ತನ್ನ ಮೊಮ್ಮಗಳನ್ನು ತಬ್ಬಿಕೊಂಡರು. ಕೆಂಡಾಮಂಡಲವಾಗಿ ಅಡ್ಡಾದಿಡ್ಡಿಯಂತೆ ಬಾಯಿಗೆ ಬಂದಂತೆ ಬೈಯುತ್ತಿರುವ ಸೊಸೆಯನ್ನು ನೋಡುತ್ತಾ ನಿಂತು ಬಿಟ್ಟರು. ಆ ಸನ್ನಿವೇಶದಲ್ಲಿ ಈ ಸೊಸೆಯ ವರ್ತನೆಗಳನ್ನು ನೋಡಿದರೆ ಇವಳೊಬ್ಬಳು ಶಾಲಾ ಶಿಕ್ಷಕಿ ಎಂದು ಅನ್ನಿಸ್ತಿತ್ತು. ಆಗ ಅವಳ ಅತ್ತೆ ಸೊಸೆಗೆ ಒಂದೆರಡು ಮಾತುಗಳನ್ನು ಹೇಳಿ ತನ್ನ ಮೊಮ್ಮಗಳತ್ತ ಗಮನ ಹರಿಸಿದರು. ಆಗ ಆ ಮೊಮ್ಮಗಳ ಮುಖವೆಲ್ಲ ನೀಲಿ ನೀಲಿಯಾಗಿತ್ತು. ಅವಳ ಕೈಕಾಲುಗಳೆಲ್ಲ ತಣ್ಣಗಾಗಿತ್ತು. ಅವಳ ಕಾಲುಗಳ ಎಡೆಯಲ್ಲಿ ಏನೋ ಒದ್ದೆಯಾಗುವಂತೆ ಭಾಸವಾಯಿತು. ಅವಳು ತನ್ನ ಕಾಲುಗಳೆರಡನ್ನು ಮುಂದೆ ಇಟ್ಟು ನೋಡಿದಾಗ ಕಾಲುಗಳೆಲ್ಲ ರಕ್ತದಿಂದ ತುಂಬಿತ್ತು. ಅದನ್ನು ನೋಡಿ ಅವಳು ಮೂರ್ಛೆ ಹೋಗಿದ್ದಳು. ತನ್ನ ಮೊಮ್ಮಗಳ ಈ ಪರಿಸ್ಥಿತಿಯನ್ನು ಕಂಡು ಅಜ್ಜಿಗೆ ಕೈಕಾಲುಗಳೇ ನಡುಗುತ್ತಿತ್ತು. ಅವಳು ಹತ್ತಿರದ ಆಸ್ಪತ್ರೆಗೆ ಕರೆದುಕೊಂಡು ಹೋದಳು. ಆಸ್ಪತ್ರೆಯಲ್ಲಿ ಎಮರ್ಜೆನ್ಸಿ ವಾರ್ಡ್ಗೆ ತಕ್ಷಣ ಅವಳನ್ನು ಶಿಫ್ಟ್ ಮಾಡಲಾಯಿತು. ಹೊರಗಡೆ ಅಜ್ಜಿಯು ತನ್ನ ಮೊಮ್ಮಗಳ ಬಗ್ಗೆ ಯೋಚಿಸುತ್ತಾ ಅನುಮಾನದೊಂದಿಗೆ ಇಲ್ಲಿ ಅಲ್ಲಿ ನಡೆದಾಡುತ್ತಾ ಇದ್ದಳು. ನಂತರ ಡಾಕ್ಟರ್ ಹೊರಗೆ ಬಂದು ಅಜ್ಜಿಯಲ್ಲಿ ವಿಷಯವನ್ನು ವಿಸ್ತರಿಸಿ ಹೇಳಿದರು. ಅದನ್ನು ಕೇಳಿ ಅಜ್ಜಿಗೆ ತುಂಬಾ ಆಶ್ಚರ್ಯವೂ ಆಯಿತು. ಅವಳಿಗೆ ನಂಬಲು ಅಸಾಧ್ಯವಾಯಿತು. ಇದು ಹೇಗೆ ಸಾಧ್ಯ? ಹದಿಮೂರು ವರ್ಷದ ಹುಡುಗಿಯೊಂದಿಗೆ ಇದು ಸಾಧ್ಯವೇ ಎಂದು ಅಜ್ಜಿಗೆ ಕಳವಳವಾಯಿತು. ಇನ್ನು ಡಾಕ್ಟರ್ ಹೇಳುವುದು ಸುಳ್ಳಲ್ಲ ತಾನೆ? ಅನಂತರ ಎರಡು ಗಂಟೆ ಕಳೆದು ಅವಳನ್ನು ಮನೆಗೆ ಕಳುಹಿಸಲಾಯಿತು. ನಂತರ ಆ ಹುಡುಗಿಗೆ ಪ್ರಜ್ಞೆ ಬಂದಿತ್ತು. ಆ ಹುಡುಗಿ ಮೌನವಾಗಿದ್ದಳು. ಹೇಗೆ ಕೇಳಿದ್ರು ಏನೇ ಕೇಳಿದ್ರೂ ಆ ಹುಡುಗಿ ಬಾಯಿಯೇ ಬಿಡುತ್ತಿರಲಿಲ್ಲ. ಸ್ವಲ್ಪ ದಿನದ ನಂತರ ಅಜ್ಜಿ ಕೂಡ ಅವಳೊಂದಿಗೆ ಶಾಲೆಗೆ ಬಂದಿದ್ದರು. ಅವಳು ಪ್ರಿನ್ಸಿಪಾಲರನ್ನು ಭೇಟಿಯಾಗಿ ಶಾಲೆಯಲ್ಲಿ ಮಕ್ಕಳೊಂದಿಗೆ ಏನೆಲ್ಲ ಆಗುತ್ತಿದೆ, ಆದರೆ ಇದರ ಒಂದು ಸುಳಿವು ಕೂಡ ಯಾರಿಗೂ ಗೊತ್ತಾಗಲಿಲ್ಲ ಯಾಕೆ ಎಂಬುದಾಗಿ ಪ್ರಿನ್ಸಿಪಾಲರನ್ನು ಕೇಳಬೇಕೆಂದುಕೊಂಡಿದ್ದರು. ಆದರೆ ಪ್ರಿನ್ಸಿಪಾಲರೊಂದಿಗೆ ಅವರ ಭೇಟಿಯಾಗಲಿಲ್ಲ. ಇನ್ನೊಂದು ಕಡೆ ಶಿಕ್ಷಕಿ ಬಂದು ವಿದ್ಯಾರ್ಥಿನಿಯೊಂದಿಗೆ ಪ್ರಿನ್ಸಿಪಾಲರನ್ನು ಭೇಟಿಯಾಗಲು ಹೇಳಿದರು. ಅವಳ ಹಣೆಯಲ್ಲಿ ಬೆವರ ಹನಿಯು ಕಾಣಿಸ್ತಿತ್ತು. ಅವಳು ತುಂಬಾನೇ ಹೆದರಿದಳು. ಎಲ್ಲಿ ನನ್ನನ್ನು ಪುನಃ ಕರೆಯುತ್ತಾರೆ ಎಂದು ಅವಳ ಮನಸ್ಸಿನಲ್ಲಿ ಮೊದಲೇ ಒಂದು ಕಳವಳ ಇತ್ತು. ಅಲ್ಲದೆ ಅವಳು ಐದು ದಿವಸ ಶಾಲೆಗೂ ಬಂದಿರಲಿಲ್ಲ.
ಎಂಬ ಗೊಂದಲದೊಂದಿಗೆ ಇದ್ದ ಅವಳಿಗೆ ಆಫೀಸ್ ರೂಮಿಗೆ ಹೋಗಲು ಮನಸ್ಸು ಇರಲಿಲ್ಲ. ಮೊದಲೇ ಅವಳು ತುಂಬಾ ಕಷ್ಟಪಟ್ಟು ತರಗತಿಯಲ್ಲಿ ಕುಳಿತಿದ್ದಳು. ಯಾಕಂದ್ರೆ ತರಗತಿಯಲ್ಲಿ ಎಲ್ಲಾ ಹುಡುಗಿಯರು ಅವಳನ್ನು ದ್ವೇಷ ಭಾವನೆಯೊಂದಿಗೆ ನೋಡುತ್ತಿದ್ದರು. ಯಾರನ್ನೂ ಎದುರಿಸಲಾಗದೆ ಅವಳು ದೂರ ಹೋಗಿ ಕುಳಿತಿದ್ದಳು. ಯಾರೂ ಕೂಡ ಅವಳೊಂದಿಗೆ ಮಾತನಾಡಲು ತಯಾರಿರಲಿಲ್ಲ. ಎಲ್ಲಿಯವರೆಗೆ ಎಂದರೆ ಅವಳ ಪ್ರೀತಿಯ ಗೆಳತಿ ಕೂಡ ಅವಳನ್ನು ನಿರ್ಲಕ್ಷಿಸುತ್ತಿದ್ದಳು. ಅದರ ಮೇಲೆ ತರಗತಿ ಶಿಕ್ಷಕಿಯ ಬಾಣದಂತಹ ನೋಟವು ಅವಳನ್ನು ತುಂಬಾ ಹೆದರಿಸಿಬಿಟ್ಟಿತ್ತು. ತನ್ನ ತಲೆಯನ್ನು ಡೆಸ್ಕಿನಲ್ಲಿಟ್ಟು ಅಳಲು ಪ್ರಾರಂಭಿಸಿದಳು. ಆಗ ಅವಳ ಶಿಕ್ಷಕಿ ಕೋಪದಿಂದ ಅವಳ ಹತ್ತಿರ ಬಂದು ಅವಳನ್ನು ಎಳೆದುಕೊಂಡೇ ಬಲವಂತದಿಂದ ಪ್ರಿನ್ಸಿಪಾಲ್ ಆಫೀಸಿಗೆ ಕರೆದುಕೊಂಡು ಹೋದಳು. ಪ್ರಿನ್ಸಿಪಾಲ್ ಆಫೀಸಿಗೆ ತಲುಪುತ್ತಿದ್ದಂತೆಯೇ ಶಿಕ್ಷಕಿ ಅವಳ ಕೈಯನ್ನು ಬಿಟ್ಟರು. ಆಗ ವಿದ್ಯಾರ್ಥಿನಿಯು ಹೊರಗಡೆ ಓಡಲು ಯೋಚಿಸಿದಳು. ಅದರ ಮೊದಲೇ ಹೊರಗಡೆ ಹೋದಂತಹ ಪ್ರಿನ್ಸಿಪಾಲ್ ಒಳಗಡೆ ಬಂದು ಅವಳನ್ನು ಹಿಡಿದುಕೊಂಡರು.
ಓಕೆ.
ನಂತರ ಆಯಾಳಲ್ಲಿ ಗಟ್ಟಿಯಾಗಿ ಹಿಡಿದುಕೊಳ್ಳುವಂತೆ ಸನ್ನೆ ಮಾಡಿದರು. ನಂತರ ಪ್ರಿನ್ಸಿಪಾಲ್ ಅವಳ ಹತ್ತಿರ ಹೋಗಿ ಆ ವಿದ್ಯಾರ್ಥಿನಿಯ ಕೆನ್ನೆಗೆ ಬಾರಿಸಿದರು. ನಿನ್ನನ್ನು ನೀನು ಏನು ಅಂತ ತಿಳಿದುಕೊಂಡಿದ್ದೀಯಾ? ನಿನ್ನ ವಯಸ್ಸು ನೋಡು ಹಾಗೂ ನಿನ್ನ ವರ್ತನೆಗಳನ್ನು ನೋಡು. ಇಷ್ಟು ಚಿಕ್ಕ ವಯಸ್ಸಿನಲ್ಲಿ ಇದನ್ನೆಲ್ಲ ಮಾಡಲು ನಿನಗೆ ನಾಚಿಕೆ ಆಗ್ಲಿಲ್ವಾ? ಈಗ ಓಡಿ ಹೋಗ್ತಿದ್ದಿ. ನೀನು ಏನು ಯೋಚಿಸಿದೆ ಯಾರಿಗೂ ಗೊತ್ತಾಗೋದಿಲ್ಲ ಅಂತ? ಇದು ನಿನ್ನ ಭ್ರಮೆ. ನಾವು ಎಲ್ಲವೂ ತಿಳಿದುಕೊಂಡಿದ್ದೇವೆ. ಯಾವಾಗಲೂ ಕೂಡ ಸತ್ಯವನ್ನು ಮುಚ್ಚಿಡಲು ಆಗೋದಿಲ್ಲ. ಯಾಕೆ ಈ ರೀತಿ ಮಾಡಿದ್ದೀಯಾ? ಹಾಗೂ ಇದನ್ನೆಲ್ಲ ನಿನ್ನೊಂದಿಗೆ ಯಾರು ಮಾಡಿದ್ದಾರೆ? ಪ್ರಿನ್ಸಿಪಾಲರು ಪ್ರಾರಂಭದಲ್ಲಿ ಸ್ವಲ್ಪ ಕಟ್ಟುನಿಟ್ಟಾಗಿ ಅವಳೊಂದಿಗೆ ವರ್ತಿಸಿದರು. ನಂತರ ಕೊನೆಯದಾಗಿ ಮೃದುವಾದ ವರ್ತನೆಯೊಂದಿಗೆ ಆ ವಿದ್ಯಾರ್ಥಿನಿಯನ್ನು ಕೇಳಿದರು. ಅವರ ಎದುರು ನಿಂತಿರುವ ವಿದ್ಯಾರ್ಥಿನಿಯು ನಾಲ್ಕು ಫೀಟ್ ಉದ್ದವಿದ್ದಳು. ನಂತರ ಅವಳ ಕಣ್ಣುಗಳಿಂದ ಕಣ್ಣೀರು ಹರಿಯುತ್ತಲೇ ಕೆಳಗೆ ಬೀಳುತ್ತಿತ್ತು. ಅವಳು ತುಂಬಾ ನಡುಗುತ್ತಿದ್ದಳು. ಆಯಾಳ ಕೈಯಿಂದ ತನ್ನನ್ನು ಬಿಡಿಸಿಕೊಂಡ ಆ ವಿದ್ಯಾರ್ಥಿನಿಯು ಪ್ರಿನ್ಸಿಪಾಲರ ಕಾಲಿಗೆ ಬಿದ್ದು ಗೋಗರೆದಳು. ನಾನೇನು ಮಾಡಲಿಲ್ಲ ಮೇಡಮ್, ನನ್ನದೇನು ತಪ್ಪಿಲ್ಲ ಎನ್ನುತ್ತಾ ನಾನು ಅಜ್ಜಿಯಲ್ಲಿ ಎಲ್ಲ ಹೇಳಿದ್ದೇನೆ. ಇದೆಲ್ಲ ದೇವರು ಪ್ರಕೃತಿ ದತ್ತವಾಗಿ ಕೊಟ್ಟಿರುವಂಥದ್ದು ಎಂದು ಅಜ್ಜಿ ಹೇಳಿದ್ದಾರೆ. ಏನು ಚಿಂತೆ ಮಾಡಬೇಡ, ಹೆದರಿಕೊಂಡು ಇರಬೇಡ ಅಂತ ಹೇಳಿದ್ದಾರೆ ಮೇಡಮ್. ನಾನು ನಿಜ ಹೇಳ್ತಿದ್ದೇನೆ, ನನ್ನನ್ನು ನಂಬಿ. ನಾನೇನೂ ಮಾಡಲಿಲ್ಲ, ನಾನು ಕೊಳಕಲ್ಲ. ಎಲ್ಲ ವಿದ್ಯಾರ್ಥಿನಿಯರು ನನ್ನನ್ನು ಕೊಳಕು ಅಂತ ಹೇಳ್ತಿದ್ದಾರೆ, ನಾನು ಕೊಳಕು ಅಲ್ವೇ ಅಲ್ಲ ಎಂದು ಇಷ್ಟು ಹೇಳುತ್ತಾ ಅವಳು ಪ್ರಿನ್ಸಿಪಾಲ್ನ ಕಾಲಡಿಯಲ್ಲಿ ಪ್ರಜ್ಞೆ ತಪ್ಪಿ ಬೀಳುತ್ತಾಳೆ. ಅವಳ ಪರಿಸ್ಥಿತಿಯನ್ನು ಕಂಡು ಪ್ರಿನ್ಸಿಪಾಲ್ ಬೇಗನೆ ಅವಳನ್ನು ಆಸ್ಪತ್ರೆಗೆ ಕೊಂಡು ಹೋದರು. ಅಲ್ಲಿ ಡಾಕ್ಟರ್ ಹೇಳಿದ ವಿಷಯವನ್ನು ಕೇಳಿ ಆಕಾಶವೇ ತಲೆಗೆ ಬಿದ್ದಂತೆ ಅನ್ನಿಸ್ತು. ಪ್ರಿನ್ಸಿಪಾಲ್ ಅದೇ ಸಮಯ ಶಾಲೆಗೆ ಫೋನ್ ಮಾಡಿ ವೈಸ್ ಪ್ರಿನ್ಸಿಪಾಲ್ ಹತ್ತಿರ ಲಿಸ್ಟ್ ಮಾಡಲು ಹೇಳಿದರು. ಅವತ್ತಿನ ದಿನ ಎಷ್ಟು ಮಂದಿ ಸ್ಕೂಲಲ್ಲಿ ಇದ್ದವರ ಎಲ್ಲರ ಹೆಸರನ್ನು ಬರೆಯಲು ಹೇಳಿದರು. ನಾಳೆ ಯಾವ ಸ್ಥಿತಿಯಲ್ಲಾದರೂ ಸರಿ ಅವರು ಶಾಲೆಯಲ್ಲಿ ಇರಬೇಕೆಂದು ಕಟ್ಟುನಿಟ್ಟಾಗಿ ಹೇಳಿದರು. ಆ ವಿದ್ಯಾರ್ಥಿನಿಗೆ ಸರಿಯಾದ ಟ್ರೀಟ್ಮೆಂಟ್ ಅನ್ನು ಕೊಟ್ಟು ಮನೆಗೆ ಕಳುಹಿಸಲಾಯಿತು. ನಂತರ ಬೆಳಗ್ಗೆ ಪ್ರಿನ್ಸಿಪಾಲ್ ಟೇಬಲ್ನಲ್ಲಿ ಎಲ್ಲ ರೆಕಾರ್ಡ್ಸ್ಗಳು ಇತ್ತು. ಎಲ್ಲ ಸಹ ಶಿಕ್ಷಕಿಯರಿಂದ ಹಿಡಿದು ಎಲ್ಲರನ್ನು, ಅಂದ್ರೆ ಗಾರ್ಡ್ ಆಗಲಿ ಅಥವಾ ಕೆಲಸದವರಾಗಲಿ ಕ್ಲರ್ಕ್ ಆಗಲಿ ಯಾರೇ ಆಗಲಿ ಎಲ್ಲರೂ ಕೂಡ ಇದ್ದಾರೋ ಇಲ್ಲವೋ ಎಂದು ಕಟ್ಟುನಿಟ್ಟಾಗಿ ಪರಿಶೀಲನೆ ಮಾಡಲಾಯಿತು. ಎಲ್ಲ ಜನರನ್ನು ಶಾಲೆಯ ಮೈದಾನದಲ್ಲಿ ಒಟ್ಟಾಗಿ ನಿಲ್ಲಿಸಲಾಯಿತು. ಪ್ರಿನ್ಸಿಪಾಲ್ ಆಸ್ಪತ್ರೆಯ ಸಿಬ್ಬಂದಿ ವರ್ಗದವರನ್ನು ಫೋನ್ ಮಾಡಿ ಕರೆಸಿದರು. ಅರ್ಧ ಗಂಟೆಯಲ್ಲಿ ಶಾಲೆಗೆ ಆಸ್ಪತ್ರೆಯ ಎಲ್ಲ ಟೀಮ್ ಮೆಂಬರ್ಗಳು ಹಾಜರಾಗಿದ್ದರು. ಅವರು ಎಲ್ಲರ ಡಿ ಎನ್ ಎ ಟೆಸ್ಟ್ ಅನ್ನು ಮಾಡಲು ಬಂದಿದ್ದರು. ಯಾಕಂದ್ರೆ ನಿನ್ನೆ ಪ್ರಿನ್ಸಿಪಾಲ್ ಆ ವಿದ್ಯಾರ್ಥಿನಿಯನ್ನು ಆಸ್ಪತ್ರೆಗೆ ಕರೆದುಕೊಂಡು ಹೋದಾಗ ಡಾಕ್ಟರ್ ಹೇಳಿದರು, ಯಾವುದೋ ಒಂದು ಆಘಾತದಿಂದಾಗಿ ಅವಳು ಮೂರ್ಛೆ ಹೋಗಿದ್ದಾಳೆ ಎಂದರು. ಅಲ್ಲದೆ ಅವಳ ರಿಪೋರ್ಟ್ನಲ್ಲಿ ಆ ವಿದ್ಯಾರ್ಥಿನಿಗೆ ಮೊದಲ ಬಾರಿ ಮುಟ್ಟಾಗಿದ್ದು, ಅದರ ಬಗ್ಗೆ ಯಾವುದೇ ಮಾಹಿತಿ ಇಲ್ಲದಿರುವುದರಿಂದ ಈ ರೀತಿ ಆಗಿದೆ ಎಂದರು. ಆ ಹುಡುಗಿಗೆ ಅಪ್ಪ ಅಮ್ಮ ಇರಲಿಲ್ಲ. ಅವಳು ತನ್ನ ಅಜ್ಜಿಯೊಂದಿಗೆ ಚಿಕ್ಕಪ್ಪ ಚಿಕ್ಕಮ್ಮನ ಮನೆಯಲ್ಲಿ ಇರುತ್ತಿದ್ದಳು. ಅವಳ ಚಿಕ್ಕಮ್ಮನಿಗೆ ಅವಳ ಮೇಲೆ ಏನು ದ್ವೇಷ ಇತ್ತೋ ಗೊತ್ತಿಲ್ಲ. ಅವಳ ಅಜ್ಜಿ ಹಳೆಯ ಕಾಲದವರಾಗಿದ್ದರು. ಅವರ ತಲೆಯಲ್ಲಿ ಹುಡುಗಿಯರು ಹದಿನಾಲ್ಕು ಹದಿನೈದು ವರ್ಷದಲ್ಲೇ ಮುಟ್ಟಾಗುವರು ಎಂಬ ಹಳೆಯ ಕಾಲದ ಯೋಚನೆ ಅವರ ತಲೆಯಲ್ಲಿತ್ತು. ಆದರೆ ಈಗ ಹತ್ತು ಹನ್ನೆರಡು ಹೀಗೆ ಯಾವ ವಯಸ್ಸಲ್ಲಾದರೂ ಮುಟ್ಟಾಗಬಹುದು ಎಂಬುದು ಅವರಿಗೆ ತಿಳಿದಿರಲಿಲ್ಲ. ಹದಿಮೂರು ವರ್ಷದ ಕಲ್ಪನಾ ಈ ಎಲ್ಲ ಸನ್ನಿವೇಶದಲ್ಲಿ ಸಿಕ್ಕಿ ಹಾಕಿಕೊಂಡು ಮಾನಸಿಕವಾಗಿ ಒದ್ದಾಡಿದ ಹುಡುಗಿಯಾಗಿದ್ದಳು. ಅವಳಿಗೆ ಆ ದಿನ ಮುಟ್ಟಾಗಿದ್ದ ಸಂದರ್ಭದಲ್ಲಿ ಅವಳು ಒಬ್ಬ ಶಿಕ್ಷಕಿಯಲ್ಲಿ ಇದನ್ನು ಹೇಳಿದಳು. ಆಗ ಆ ಶಿಕ್ಷಕಿ ಅದಕ್ಕೆ ಬೇಕಾದಂತಹ ವಸ್ತುವನ್ನು ಕೊಟ್ಟು ಅವಳನ್ನು ವಾಶ್ರೂಮ್ಗೆ ಕಳುಹಿಸಿದ್ದರು. ಅದೇ ಸಂದರ್ಭದಲ್ಲಿ ಆ ಟೀಚರ್ನ ಅಮ್ಮ ಮರಣ ಹೊಂದಿದ ಕಾರಣ ಅವರು ತುರ್ತಾಗಿ ಅಲ್ಲಿಂದ ರಜೆ ತೆಗೆದುಕೊಂಡು ಹೋಗಿದ್ದರು. ಇವತ್ತು ಪ್ರಿನ್ಸಿಪಲ್ ಕರೆದದ್ದಕ್ಕಾಗಿ ಆ ಶಿಕ್ಷಕಿ ಕೂಡ ಹಿಂದಿರುಗಿ ಬಂದಿದ್ದರು. ಆವತ್ತಿನ ದಿನ ಕಲ್ಪನಾಳ ಜೊತೆ ಅವಳ ಚಿಕ್ಕಮ್ಮ ನಡೆದ ರೀತಿಯನ್ನು ಕಂಡು ಕಲ್ಪನಾ ತುಂಬಾ ಹೆದರಿದ್ದಳು. ಅವಳು ನನ್ನಿಂದ ದೊಡ್ಡ ತಪ್ಪಾಗಿದೆ ಎಂದು ಅಂದುಕೊಂಡಿದ್ದಳು. ಅದು ಹಾಗೆ ಆಗ್ಬಾರ್ದಿತ್ತು ಎಂದು ಅವಳ ತಲೆಯಲ್ಲಿ ಓಡಾಡ್ತಿತ್ತು. ಹಾಗಾಗಿ ನನ್ನ ಚಿಕ್ಕಮ್ಮ ಹೀಗೆಲ್ಲ ಮಾಡುತ್ತಿದ್ದಾರೆಂದು ಅವಳು ಅಂದುಕೊಂಡಿದ್ದಳು. ಅಜ್ಜಿಯು ಇಷ್ಟು ಬೇಗ ಮುಟ್ಟಾಗುವುದನ್ನು ಊಹಿಸದೇ ಇದ್ದ ಕಾರಣ ಅಜ್ಜಿಯು ಗೊಂದಲದಿಂದಲೇ ಡಾಕ್ಟರ್ನಲ್ಲಿ ಇಷ್ಟು ಸಣ್ಣ ಮಕ್ಕಳ ಜೊತೆ ಇದೆಲ್ಲ ಹೇಗೆ ಆಗುತ್ತದೆ ಎಂಬುದನ್ನು ಹೇಳುತ್ತಿರುವಾಗ ಈ ಮಾತುಗಳನ್ನೆಲ್ಲ ಕೇಳಿದ ಕಲ್ಪನಾಳಿಗೆ ಏನೋ ದೊಡ್ಡ ತಪ್ಪು ನಡೆದಿದಂತಲೇ ಅಂದುಕೊಂಡು ಅವಳ ಹೆದರಿಕೆಯು ಹೆಚ್ಚಾಗಿತ್ತು. ಅವಳ ತರಗತಿಯ ಮಕ್ಕಳು ಅವಳನ್ನು ಕೊಳಕು ಎಂದು ಯಾಕೆ ಹೇಳುತ್ತಿದ್ದಾರೆ ಎಂಬುದು ಅರ್ಥವಾಗಿರಲಿಲ್ಲ. ನಂತರ ಗೊತ್ತಾಯಿತು, ವಿದ್ಯಾರ್ಥಿಗಳ ಮನೆಯವರು ಮತ್ತು ಶಿಕ್ಷಕಿಯರ ಬಾಯಿಂದ ಕಲ್ಪನಾಳಿಗೆ ಇಷ್ಟು ಚಿಕ್ಕ ಪ್ರಾಯದಲ್ಲೇ ಮಗುವಾಗಿದೆ ಎಂಬ ಗಾಳಿ ಸುದ್ದಿಯು ಎಲ್ಲ ಕಡೆ ಹರಡಿತ್ತು. ಅದು ಕಲ್ಪನಾಳಿಗೆ ತಿಳಿದಿರಲಿಲ್ಲ. ಅವಳು ಅಂದುಕೊಂಡಿದ್ದಳು, ನನಗೆ ಮುಟ್ಟಾಗಿರೋದ್ರಿಂದ ಎಲ್ಲರೂ ನನ್ನನ್ನು ಕೊಳಕು ಎಂದು ಹೇಳುತ್ತಿದ್ದಾರೆ ಎಂದು. ಆಸ್ಪತ್ರೆಗೆ ಹೋದ ನಂತರ ಪ್ರಿನ್ಸಿಪಾಲರ ಅನುಮಾನವು ದೂರವಾಗಿತ್ತು. ಆಸ್ಪತ್ರೆಯಿಂದ ನೇರವಾಗಿ ಕಲ್ಪನಾಳ ಮನೆಗೆ ಪ್ರಿನ್ಸಿಪಲ್ ಹೋಗಿದ್ದರು. ಅವಳ ಅಜ್ಜಿಯನ್ನು ಭೇಟಿಯಾಗಿದ್ದರು. ಮನೆಯ ಸಮಸ್ಯೆಗಳು ಇತ್ಯಾದಿಗಳ ಬಗ್ಗೆ ಮಾತನಾಡುತ್ತಿರುವಾಗ ಈ ಎಲ್ಲ ವಿಷಯಗಳು ಅವರಿಗೆ ಗೊತ್ತಾಯಿತು. ಪ್ರಿನ್ಸಿಪಾಲ್ ನವಜಾತ ಶಿಶುವನ್ನು ಆಸ್ಪತ್ರೆಯಲ್ಲಿ ಅಡ್ಮಿಟ್ ಮಾಡಿದ್ದರು. ನಂತರ ಅದನ್ನು ಪತ್ತೆ ಹಚ್ಚಲು ಒಂದು ಟೀಮನ್ನು ಕರೆಸಿದ್ದರು. ಇದಕ್ಕಾಗಿ ಮರುದಿನವೇ ಆಸ್ಪತ್ರೆಯ ಎಲ್ಲ ಸಿಬ್ಬಂದಿಗಳು ಶಾಲೆಗೆ ಬಂದಿದ್ದರು. ಎಲ್ಲರ ಡಿಎನ್ಎ ಟೆಸ್ಟ್ ಮಾಡಿಸಲಾಯಿತು. ಕೊನೆಯದಾಗಿ ಪ್ರಿನ್ಸಿಪಲ್ ಹಾಗೂ ಅವರೊಂದಿಗೆ ಸಹ ಶಿಕ್ಷಕರನ್ನು ಕೂಡ ಟೆಸ್ಟಿಗೆ ಅಳವಡಿಸಿದ್ದರು. ಆಗ ಆ ಗುಂಪಿನಲ್ಲಿ ಒಬ್ಬರ ಮುಖದ ಬಣ್ಣವು ಬದಲಾಗಿತ್ತು. ಅದನ್ನು ನೋಡಿ ಪ್ರಿನ್ಸಿಪಲ್ರ ಮುಖದಲ್ಲಿ ಒಂದು ಮುಗುಳ್ನಗೆ ಬಂತು. ಅವರು ಅದರ ಬಗ್ಗೆ ಮೊದಲೇ ತಿಳಿದಿದ್ದರು. ಆದರೆ ಸಾಕ್ಷಿ ಇಲ್ಲದೆ ಯಾವುದನ್ನು ಹೇಳಬಾರದೆಂದು ಸುಮ್ಮನಿದ್ದರು. ಪ್ರಿನ್ಸಿಪಾಲ್ಗೆ ಈಗ ನಂಬಿಕೆ ಬಂದಿತ್ತು. ಅವರು ಸಾಕ್ಷಿ ಸಮೇತ ಸಿಗಲಿ ಎಂದು ಕಾಯುತ್ತಿದ್ದರು. ಕೇವಲ ಮೂರು ದಿವಸಗಳ ಕಾಯುವಿಕೆಯಾಗಿತ್ತು. ಯಾಕಂದ್ರೆ ಇಷ್ಟು ರಿಪೋರ್ಟ್ಗಳ ಫಲಿತಾಂಶವನ್ನು ಕಂಡುಹಿಡಿಯುವುದು ಒಂದೇ ದಿನದಲ್ಲಿ ಆಗುವಂತಹ ಕೆಲಸ ಆಗಿರಲಿಲ್ಲ.
ಇಷ್ಟು ರಿಪೋರ್ಟ್ಗಳ ಪರಿಶೀಲನೆ ಮಾಡಬೇಕಾದ್ರೆ ಮೂರು ದಿನಗಳ ಕಾಲಾವಕಾಶ ಬೇಕಾಗಿತ್ತು. ಮೂರು ದಿವಸ ಹೇಗೆ ಕಳೆಯಿತು ಗೊತ್ತೇ ಆಗಲಿಲ್ಲ. ನಾಲ್ಕನೇ ದಿನ ಎಲ್ಲವನ್ನು ಹಿಡಿದುಕೊಂಡು ಪ್ರಿನ್ಸಿಪಲ್ ಯಾರಿಗೂ ಹೇಳದೆ ಶಾಲೆಯಿಂದ ಹೊರಟರು. ಅವರು ನೇರವಾಗಿ ಕಲ್ಪನಾಳ ಮನೆಗೆ ಹೋದರು. ಕಲ್ಪನಾಳ ಮನೆಗೆ ಹೋಗುವಾಗ ಅವರು ಆ ಮಗುವನ್ನು ಕರೆದುಕೊಂಡು ಹೋಗಲು ಮರೆಯಲಿಲ್ಲ. ಯಾಕಂದ್ರೆ ಆ ಮಗು ಅದೇ ಮನೆಯದ್ದಾಗಿತ್ತು. ಸ್ವಲ್ಪ ಸಮಯದಲ್ಲೇ ಕಲ್ಪನಾಳ ಚಿಕ್ಕಮ್ಮ ಮನೆಗೆ ತಲುಪಿದರು. ನಂತರ ಪ್ರಿನ್ಸಿಪಾಲನ್ನು ನೋಡಿ ಹೆದರಿಕೊಂಡಳು. ಆದರೆ ಅವರ ಕೈಯಲ್ಲಿದ್ದ ಮಗುವನ್ನು ಕಂಡು ಅದನ್ನು ದುರುಗುಟ್ಟಿ ನೋಡಿದಳು. ಅವಳು ಕಲ್ಪನಾಳ ಹತ್ತಿರ ಧಾವಿಸಿದಳು. ನೋಡಿದ್ರ ಅತ್ತೆ, ನಿಮ್ಮ ಮೊಮ್ಮಗಳು ಏನು ಆಟವನ್ನು ಆಡ್ಕೊಂಡು ಬಂದಿದ್ದಾಳೆ. ನಮ್ಮ ಮುಖಕ್ಕೆ ಮಸಿ ಬಳಿಯುವ ಕೆಲಸ ಮಾಡಿದ್ದಾಳೆ. ನಮ್ಮ ಮರ್ಯಾದೆಯನ್ನು ಕಳೆದು ಈ ವಯಸ್ಸಲ್ಲೇ ತಾಯಿಯಾಗಿ ನಿಂತಿದ್ದಾಳೆ ಎನ್ನುತ್ತಾ ಕಲ್ಪನಾಳ ಚಿಕ್ಕಮ್ಮ ಎರಡು ಕೈಗಳಿಂದ ಅವಳನ್ನು ಎಳೆದಾಡುತ್ತಿದ್ದಳು. ಇನ್ನೂ ಕೂಡ ವಿಪರೀತ ಹಂತಕ್ಕೆ ಹೋಗುವ ಮೊದಲೇ ಕಲ್ಪನಾಳ ಚಿಕ್ಕಪ್ಪ ಒಳಗೆ ಬಂದು ಕಲ್ಪನಾಳನ್ನು ಅವಳ ಚಿಕ್ಕಮ್ಮನ ಹಿಡಿತದಿಂದ ಬಿಡಿಸಿಕೊಂಡು ಕಲ್ಪನಾಳಿಂದ ಆಕೆಯನ್ನು ದೂರ ತಳ್ಳಿದರು. ಪ್ರಿನ್ಸಿಪಾಲ್ ನವಜಾತ ಶಿಶುವನ್ನು ತೆಗೆದುಕೊಂಡು ಕಲ್ಪನಾಳ ಅಜ್ಜಿಯ ಹತ್ತಿರ ಹೋದರು. ಅವರ ಮಡಿಲಲ್ಲಿ ಆ ಮಗುವನ್ನು ಮಲಗಿಸಿ ಹೇಳಿದರು, ಇದು ನಿಮ್ಮ ಆಸ್ತಿ. ಈ ಮಗು ನಿಮ್ಮ ಸೊಸೆಯದ್ದಾಗಿದೆ. ನಮಗೆ ಗೊತ್ತಿಲ್ಲ ಈ ಮಗು ನಿಮ್ಮ ಮಗನದ್ದು ಅಲ್ವೋ ಎಂದು. ಅದಕ್ಕೋಸ್ಕರ ನೀವು ನಿಮ್ಮ ಮಗನ ಡಿ ಎನ್ ಎ ಟೆಸ್ಟ್ ಮಾಡಿಸಿ ಈ ಮಗುವನ್ನು ಸ್ವೀಕರಿಸಿಕೊಳ್ಳಬಹುದು. ಆದರೆ ಈ ನಿಮ್ಮ ಸೊಸೆ ತುಂಬಾ ಮೋಸಗಾತಿ. ಕಲ್ಪನಾಳ ಅಜ್ಜಿಗೆ ಇದನ್ನೆಲ್ಲ ಕೇಳಿ ತತ್ತರಿಸಿ ಹೋಗಿದ್ದರು. ಸೊಸೆಯ ಹತ್ತಿರ ಬಂದು ಅವರು ಹೇಳಿದರು, ನಾನು ನಿನ್ನನ್ನು ಒಬ್ಬಳು ಅರ್ಹತೆ ಇರುವ ಶಿಕ್ಷಕಿ ಅಂತ ಅರ್ಥ ಮಾಡಿಕೊಂಡಿದ್ದೆ. ಆದರೆ ಅದು ಈಗ ಸುಳ್ಳಾಯಿತು. ಒಬ್ಬಳು ಮಹಿಳೆ ತನ್ನ ಮಗುವನ್ನು ಹುಟ್ಟಿಸಿದ ನಂತರ ಅದನ್ನು ತನ್ನದಾಗಿಸುವುದನ್ನು ಬಿಟ್ಟು ಅದನ್ನು ಸಾಯಲು ಬಿಟ್ಟು ಬಂದಿದ್ದಿ. ನಿನ್ನಂಥವಳು ಇನ್ನೊಬ್ಬರಿಗೆ ಏನು ಶಿಕ್ಷಣ ನೀಡುತ್ತಿ? ನೀನೊಬ್ಬಳು ತಾಯಿ ಎಂದು ಕರೆಯಿಸಿಕೊಳ್ಳಲು ಅರ್ಹತೆ ಇಲ್ಲದವಳು. ತನ್ನದೇ ನವಜಾತ ಶಿಶುವನ್ನು ಸಾಯಲಿ ಎಂದು ಬಿಟ್ಟು ಬಂದಿರುವುದಲ್ಲದೆ ನಿನ್ನ ತಪ್ಪನ್ನು ಮುಚ್ಚಿ ಹಾಕುವುದಕ್ಕೋಸ್ಕರ ಎಲ್ಲ ಆರೋಪವನ್ನು ಅಷ್ಟು ಸಣ್ಣ ಹುಡುಗಿಯ ಮೇಲೆ ಹಾಕಿದ್ದಿ. ನಿನ್ನ ಮರ್ಯಾದೆಯನ್ನು ಉಳಿಸುವುದಕ್ಕೋಸ್ಕರ ಅವಳೊಬ್ಬಳು ಸಣ್ಣ ಹುಡುಗಿ ಅಂತ ಯೋಚಿಸದೆ ಅವಳ ಜೀವನದಲ್ಲಿ ಇದು ಏನು ಪರಿಣಾಮ ಬೀರಬಹುದು ಎಂಬುದನ್ನು ತಿಳಿಯದೆ ನೀನಿಂತಹ ಕೆಲಸವನ್ನು ಮಾಡಿದ್ದಿ. ನೀನು ಇನ್ನೊಬ್ಬರಿಗೆ ಯಾವ ಮೌಲ್ಯಗಳನ್ನು ಕಲಿಸಲು ಲಾಯಕ್ಕಿಲ್ಲದವಳು ಎಂದರು. ಈ ಶಿಕ್ಷಕಿಗೆ ತನ್ನ ಪತಿಯಲ್ಲದೆ ಇನ್ನೊಬ್ಬನೊಂದಿಗೆ ಸಂಬಂಧವಿತ್ತು. ಈ ಮಗು ಇವರ ಪತಿಯದ್ದಲ್ಲ, ಇವಳ ಪ್ರೇಮಿಯದ್ದು. ಅದಕ್ಕೋಸ್ಕರ ಇವಳು ಈ ಮಗುವನ್ನು ಈ ಜಗತ್ತಿಗೆ ತರಲು ಇಷ್ಟಪಡಲಿಲ್ಲ. ಆದರೆ ನಾವು ಇನ್ನು ಮುಂದೆ ನಿಮ್ಮನ್ನು ನಮ್ಮ ಶಾಲೆಯಲ್ಲಿ ಇರಿಸಿಕೊಳ್ಳಲು ಆಗುವುದಿಲ್ಲ ಎಂದು ಹೇಳಿ ಪ್ರಿನ್ಸಿಪಲ್ ಅಲ್ಲಿಂದ ಹೊರಟರು. ಕಲ್ಪನಾಳ ಚಿಕ್ಕಮ್ಮ ಶಾಲೆಯಲ್ಲಿ ಮಗುವಿಗೆ ಜನ್ಮ ನೀಡಿ ಅದನ್ನು ಅಲ್ಲೇ ಬಿಟ್ಟು ಬಂದಿದ್ದಳು. ಇದಕ್ಕಿಂತ ಮೊದಲು ಕೂಡ ಅವಳು ಈ ರೀತಿ ಮೂರು ಸಾರಿ ಅಬಾರ್ಷನ್ ಮಾಡಿಸಿದಳು. ಅವಳಿಗೆ ಮಕ್ಕಳು ಇಷ್ಟವಿರಲಿಲ್ಲ. ಅದಕ್ಕೋಸ್ಕರ ಅವಳು ಮಕ್ಕಳಾಗಲು ಇಷ್ಟಪಡುತ್ತಿರಲಿಲ್ಲ. ಕಲ್ಪನಾಳ ಚಿಕ್ಕಪ್ಪ ಆಗಲೇ ಆ ಮಹಿಳೆಗೆ ವಿಚ್ಛೇದನವನ್ನು ನೀಡಿ ಮನೆಯಿಂದ ಹೊರಗೆ ಹಾಕಿದನು. ಆ ಮಹಿಳೆ ತನ್ನ ಮರ್ಯಾದೆಯನ್ನು ಉಳಿಸಿಕೊಳ್ಳಲು ತುಂಬಾ ಜನರನ್ನು ಸಂಕಷ್ಟಕ್ಕೆ ಗುರಿ ಮಾಡಿ ಶಾಲೆಗೆ ಕಳಂಕ ತರುವ ಕೆಲಸವನ್ನು ಕೂಡ ಮಾಡಿದ್ದಾಳೆ. ಅಲ್ಲದೆ ಒಂದು ಸಣ್ಣ ಹುಡುಗಿಯ ಜೀವನವನ್ನು ಹಾಳು ಮಾಡಲು ಪ್ರಯತ್ನಿಸಿ ಅವಳನ್ನು ಮಾನಸಿಕವಾಗಿ ಹಿಂಸಿಸಿದ್ದಾಳೆ. ಇವೆಲ್ಲವೂ ಕ್ಷಮೆಗೆ ಅರ್ಹತೆ ಹೊಂದಿಲ್ಲದ ಕೃತ್ಯಗಳಾಗಿವೆ. ಇನ್ನೊಮ್ಮೆ ಇವಳನ್ನು ಕ್ಷಮಿಸಿ ಇವಳನ್ನು ಪುನಃ ಮನೆಯಲ್ಲಿ ಇಟ್ಟುಕೊಳ್ಳಲು ಕಲ್ಪನಾರವರ ಮನೆಯವರಿಗೆ ಅಷ್ಟೊಂದು ಶಕ್ತಿ ಇರಲಿಲ್ಲ. ಯಾಕಂದ್ರೆ ಅವರು ಮಾನಸಿಕವಾಗಿಯೂ ತುಂಬಾ ನೊಂದಿದ್ದರು. ಹಾಗಾಗಿ ಅವಳ ಪತಿ ಅವಳಿಗೆ ವಿಚ್ಛೇದನ ಕೊಟ್ಟದ್ದು ಸರಿಯೇ ಅಥವಾ ತಪ್ಪೇ ಎಂಬುದಾಗಿ ಕಾಮೆಂಟ್ ಮಾಡಿ ತಿಳಿಸಿ. ಇವತ್ತಿನ ಈ ಕಥೆಯು ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಕೊಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಅಗ್ನಿಸಾಕ್ಷಿ ಕಥೆಯನ್ನು ನಾವು ಇನ್ನು ಮುಂದೆ ನಮ್ಮದೇ ಆದ ಮನದ ಮಾತು ಕಾದಂಬರಿ ಚಾನೆಲ್ನಲ್ಲಿ ಹಾಕ್ತೇವೆ.
ನೋಡಿ ಸಹಕರಿಸಿ. ಧನ್ಯವಾದಗಳು.